ರಾಜಧಾನಿ ಬೆಂಗಳೂರಲ್ಲಿ ಮತ್ತೆ ಕಸದ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಕಸ ಡಂಪಿಂಗ್ ವಿರುದ್ಧವಾಗಿ ಬೆಳ್ಳಹಳ್ಳಿ ಜನ ರೊಚ್ಚಿಗೆದ್ದಿದ್ದಾರೆ. ಸಹಜ ಇದು. ನೀವೇ ಈಗ ನಿಮ್ಮ ಮನೆ ಇದೆಯಲ್ಲ, ನಿಮ್ಮ ಮನೆಗಳಿರ್ತಲ್ಲ, ನಿಮ್ಮ ಮನೆ ಪಕ್ಕದಲ್ಲೋ, ನಿಮ್ಮ ಮನೆಯಿಂದ ಒಂದು ಐವತ್ತು ಮೀಟರ್ ದೂರದಲ್ಲೋ, ಇಪ್ಪತ್ತು ಮೀಟರ್ ದೂರದಲ್ಲೋ ಏನು ಬೇಡ, ನೂರಾರು ಲಾರಿಗಳು ಕಸ ಡಂಪ್ ಮಾಡೋದು ಬೇಡ. ಒಂದು ಎರಡು ದಿನಗಳ ಮಟ್ಟಿಗೆ ಒಂದು ಸಣ್ಣ ಕಸದ ಗುಡ್ಡೆ ಅಲ್ಲಿ ಇದ್ದು ಬಿಡಲಿ. ನಿಮ್ಗೆ ಆ ಸಮಸ್ಯೆ ನೋಡಿ, ಅಲ್ಲಿ ಬರ್ತಕ್ಕಂಥ ವಾಸನೆ, ಸೊಳ್ಳೆ, ನೊಣಗಳು ಅಸಾಧ್ಯ ಅನಿಸ್ಬಿಡುತ್ತೆ ನಿಮಗೆ, ಅಸಹನೀಯ. ಮನೆಯಲ್ಲಿ ಇರೋಕೆ ಆಗಲ್ಲ. ಕಿಟಕಿ ಮುಚ್ಚಿದ್ರು ವಾಸನೆ ಬರ್ತಿರುತ್ತೆ, ಬಾಗಿಲು ಮುಚ್ಕೊಂಡು ವಾಸನೆ ಬರ್ತಿರುತ್ತೆ. ಅಂಗಡಿಗೇನೋ ತರಕ್ಕೆ ಹೋಗ್ಬೇಕು ಅಂದ್ರು, ಮಕ್ಕಳನ್ನ ಸ್ಕೂಲಿಗೆ ಬಿಡಬೇಕು ಅಂದ್ರು, ಆಫೀಸ್ಗೆ ಹೋಗ್ಬೇಕು ಅಂದ್ರು, ಬರಬೇಕು ಅಂದ್ರು, ರಾತ್ರಿ ಮಲಗಿದ್ರು ಅದೇ ವಾಸನೆ. ಸೊ ಎಷ್ಟು ದಿನ ಅಂತ ಬೆಳ್ಳಹಳ್ಳಿ ಜನ ಸಹಿಸ್ಕೊಳ್ತಾರೆ ಇದನ್ನ. ದೊಡ್ಡಬಳ್ಳಾಪುರದ ಬೆಳ್ಳಹಳ್ಳಿ ಕ್ರಾಸ್ ಬಳಿಯಲ್ಲಿ ರಸ್ತೆ ಬಂದ್ ಮಾಡಿದ್ದಾರೆ ಅವರು. ನಮ್ಮ ಮನೆಗಳ ಮುಂದೆನೇ ಆ ಥರ ಹಾಕಿಬಿಟ್ರೆ ಅಷ್ಟು ಹಿಂಸೆ ಹಿಂಸೆ ಆಗೋದು ನಿಜ ಆದ್ರೆ ನಿಜ ಆದ್ರೆ ಈ ರೀತಿ ಲಾರಿಗಟ್ಟಲೆ ಇನ್ನೂರೈವತ್ತು ಲಾರಿ ಬೆಳಗ್ಗೆ, ಇನ್ನೂರೈವತ್ತು ಲಾರಿ ಸಂಜೆ, ಈ ಲೆಕ್ಕದಲ್ಲಿ ಬಂದು ಕಸವನ್ನು ಸುರಿತಾ ಇದ್ರೆ ಬೆಳ್ಳಹಳ್ಳಿ ಗ್ರಾಮಸ್ಥರ ಕಥೆ ಏನಾಗಬೇಕು? ಅದಕ್ಕೇನ್ ಮಾಡ್ತಾರೆ ಅವರು ಇವತ್ತು ಲಾರಿಗಳು ಬರುವ ದಾರಿಗೆನೆ ಟ್ರ್ಯಾಕ್ಟರ್ಗಳನ್ನು ಅಡ್ಡ ನಿಲ್ಲಿಸಿದ್ರು, ಗಲಾಟೆ ಮಾಡಿದ್ರು. ಈ ಕಸದ ಲಾರಿಗಳನ್ನ ನಾವು ಡಂಪಿಂಗ್ ಯಾರ್ಡ್ಗೆ ಬಿಡಲ್ಲ ಅಂತ ಆಕ್ರೋಶವನ್ನು ಹೊರ ಹಾಕಿದ್ರು ಗ್ರಾಮಸ್ಥರು. ಸುತ್ತಮುತ್ತಲ ಗ್ರಾಮಸ್ಥರು ವಾಸ ಮಾಡೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ಇಲ್ಲಿ ಕಸದಿಂದ ದುರ್ವಾಸನೆ, ಗಬ್ಬು ನಾರ್ತಾ ಇದೆ ಈ ಭಾಗ, ಕಾಯಿಲೆಗಳು ಬರ್ತಾ ಇವೆ, ಇಲ್ಲಿ ಕಸ ಹಾಕಕ್ಕೆ ನಾವು ಬಿಡಲ್ಲ ಅಂತ ಅವರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಭರವಸೆ ಏನ್ ಕೊಟ್ಟಿರ್ತಾರೆ ಇಂಥ ಟೈಮಲ್ಲಿ ಅಂತ ಹೇಳಿದ್ರೆ, ನೋಡಿ ನೋಡಿ ಇಲ್ಲಿ ಕಸ ಸುರಿದು ಬಿಡ್ತೀವಿ ನಾವು, ಆದ್ರೆ ನಿಮ್ಮ ಗ್ರಾಮಗಳು ಇವೆಲ್ಲ ಇದೆಯಲ್ಲ ದೊಡ್ಡ ಮಟ್ಟಿಗೆ ಅಭಿವೃದ್ಧಿ ಮಾಡಿಬಿಡ್ತೀವಿ ನಾವು ಅಂತ ಬಂದಾಗ ಮೂಗಿಗೆ ತುಪ್ಪ ಸವರುವ ಅಂತ ಒಂದು ಕೆಲಸ ಅದು. ಜನ ಆ ಆಸೆಗೆ ಬಿದ್ದು ಕಸ ತಾನೇ ಅದೆಲ್ಲ ದೂರದಲ್ಲಿ ಸುರ್ಕೊಳ್ರಪ್ಪ, ಅದನ್ನ ನೀಟಾಗಿ ಅದ್ರ ಮೇಲೆ ಮಣ್ಣು ಹಾಕ್ಬಿಡಿ, ಚುರಾಸನೆ ಬರುತ್ತೆ ನೋಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಈಗ ಅದೂ ಆಗ್ತಾ ಇಲ್ಲ, ಈ ಕಡೆ ಕಸ ಬರೋದು ನಿಂತಿಲ್ಲ ಅಂದಾಗ ಇವ್ರೇನ್ ಮಾಡ್ಬಿಟ್ಟಿದ್ದಾರೆ, ಈಗ ಅದನ್ನ ತಡೆ ಹಾಕಿದ್ರು. ಹಾಗಾಗಿ ಬೆಂಗಳೂರಿಗೆ ಕಸ ಕಾಡುತ್ತಾ ಗ್ರಾಮಗಳನ್ನ ಅಭಿವೃದ್ಧಿ ಮಾಡುವಂತ ಭರವಸೆ ಹುಸಿಯಾಗಿರುವ ಹಿನ್ನೆಲೆಯಲ್ಲಿ ಈ ರೀತಿ ಅಲ್ಲಿ ರೈತರು ಅಥವಾ ಗ್ರಾಮಸ್ಥರು ಒಂದ್ ಕಡೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ದೊಡ್ಡಬಳ್ಳಾಪುರದ ಭೂಭರ್ತಿ ಘಟಕದ ಬಳಿಯಲ್ಲಿ ವಿರೋಧ ಇದೆ. ಕಸ ವಿಲೇವಾರಿ ಘಟಕದ ಆಸುಪಾಸಿನ ಗ್ರಾಮಗಳ ಅಭಿವೃದ್ಧಿ ಭರವಸೆ ಕೊಟ್ಟಿದ್ರು, ಅದು ಭರವಸೆಯಾಗಿ ಉಳ್ಕೊಂಡ್ಬಿಟ್ಟಿದೆ ಅಂತ ಹೇಳಿ ನಿವಾಸಿಗಳ ಪ್ರತಿಭಟನೆ ಈಗ. ಸೊ ಇದೀಗ ಲಾರಿಗಳನ್ನ ಬಿಟ್ಟಿಲ್ಲ ಅವರು. ನಿಂತಿರುವ ನೂರ ಐವತ್ತಕ್ಕಿಂತ ಹೆಚ್ಚಿನ ಲಾರಿಗಳು ನೋಡಬಹುದಲ್ಲಿ ನಾವು. ದೊಡ್ಡಬಳ್ಳಾಪುರದಲ್ಲೂ ಇದೇ ರೀತಿ ಕಸ ವಿಲೇವಾರಿಗೆ ಸಮಸ್ಯೆ ಆಗ್ತಾ ಇದೆ. ಕಸದ ಲಾರಿಗಳು ಬರ್ತಾ ಇರೋದ್ರಿಂದ ಗ್ರಾಮಗಳ ರಸ್ತೆಗಳೇ ಹಾಳಾಗ್ತಾ ಇವೆ. ಗ್ರಾಮಗಳಲ್ಲಿ ಸಾಂಕ್ರಾಮಿಕ ರೋಗಗಳ ಆತಂಕ ಒಂದು ಕಡೆ ಇದೆ. ಹೀಗಾಗಿ ಈ ಭಾಗದಲ್ಲಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ.